ಎಲ್ಲಿ ಗಾಳಿ ಬಿದ್ದೊಂದನ್ನೇ ಮನೆ ತಕ್ಕೋದ್ರು ಮನೆ ತಾವು ಇಲ್ಲ. ಆ ಕದಾಕ ಎಲ್ಲೋಗಿದಾರು? ಆ ನನ್ನ ಮಗ ಎಂತ ಕೆಲಸ ಮಾಡ್ದ ನೋಡು. ಇರ್ಲಿ ಸುಮ್ಕಿರು, ಸಿಕ್ಕಾಕೊಂಡ್ರೆ ಮಾತ್ರ ಮಗ ಸೊರ್ಸೊರಕ್ಕೆ ತಲೆ ತಲೆ ಮುಂಡೆಗೆ ಬಿಡ್ಬೇಕಣ್ಣೆ ಅವನ್ನ, ಸುಮ್ಮನೆ ಬಿಡ್ಬಾರ್ದು. ಆ ನೋಡಿ ಆ ಬುದ್ಧಿ ಕಲ್ತವನೆ ಬಾಳೆಗೊನೆಯ ಇವ್ನ ಅಪ್ಪ ರೋವ ಎಲ್ಲ ಸೇರಿ ನೆಟ್ಟಿ ನೀರು ಊದಿ ಬೆಳ್ಸಿದ್ರೇನ ಕಣ್ಣೆ. ಇರ್ಲಿ ಇರ್ಲಿ ಸುಮ್ಕಿರಕ, ಇರ್ಲಿ ಸುಮ್ಕಿರು. ರೋನು ಇತ್ತಿರ ಒಪ್ಸುಟ್ ಬರದ ಅಂದ್ರೆ ಅವಳನ್ನು ಒಪ್ಸುಡ್ತಾನೆ ನನ್ನ ಮಗ ತಪ್ಪು ಮಾಡೋನೆ ಅಂತ ಅಂದಳ. ತಪ್ಪು ಸರಿ ಯಾವ್ದು ಅಂತ ಯತ್ನೆ ಮಾಡಕ್ ಗೊತ್ತ ಅವಳಿಗೆ? ಎತ್ತಿಗೆ ಬೆಂಕಿ ಕ ಇರ್ನೆ ಇರ್ನೆ ಗೊತ್ತಾಗ ಸುಮ್ಕಿರ್ನೆ ಸುಮ್ಕಿರು. ಅವಳು ಅವ್ನು ನನ್ನ ಮಗ ಏನು ಸಾಮಾನ್ಯದನಲ್ಲ, ಒಂದಲ್ಲ ಒಂದ್ ದಿವಸ ಮಾನ ಮರೋದಿ ಕಳ್ಕೊಂಡು ಬೀದಿ ಬರ್ತದಲ್ಲ, ಆಗ್ಲೇ ಸರಿಯಾಗೋದು ಸುಮ್ಕಿರು. ಅಲ್ಲ ಕಣೆ, ನಿಮ್ಮ ಅತ್ತಿಗೆ ಮಗಳು ಬುದ್ಧಿ ಇಲ್ವಣೆ. ಗಂಡ ಹೋಗಿ ಆರು ಏಳು ತಿಂಗಳಾಗದೆ ಇವಳು ಈಗ ಬಸ್ರಿ ಅಂದ್ರೆ ಜನಗಳು ಏನನ್ನಕ್ಕಿಲ್ಲ ಎಂತನ್ನಕ್ಕಿಲ್ಲ ಅಂತಾನೆ ಬಿಟ್ಟು ನಿಮ್ಮ ಒತ್ತಿಗೆ ಬುದ್ಧಿ ಬೇಡವಾ? ಆ ಹಿಂಗೆ ಬುದ್ಧಿ ಕಲ್ತಿದ್ದಲ್ಲ ನೀನು ಅಂದ್ಬಿಟ್ಟು ಉಗ್ದಿ ಉಪ್ಪಾಗ್ತಾನೆ ಬಿಟ್ಟು ಮಗಳ ಕಡೆಗೆ ನಿಂತ್ಕೊತಾಳಲ್ಲ ಅವಳು ಮಾತಾಡ್ಕೊಂಡು. ಕಾಣೆ ಕಣವ ಅದೇ ಆ ಬುದ್ಧಿ ಕಲ್ತಿದಾರೋ ಯಾರು ಮಾಡ್ಕೊಳ್ಳ ಹಾಕಕ್ಕ ನಮ್ಗೆ ಏನಕ್ಕ, ನಮ್ಗೇನು ಹಾಳು ಬಿದ್ದು ಹೇಳು, ನಮ್ಗೇನು ಸುಮ್ಮನಿರು, ಅವ್ರ ಬಗ್ಗೆ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ಜಾಸ್ತಿ. ಯಾವ್ದೊಳೆ ಸರಿ ಆಯ್ತು, ನಾನೇ ತಲೆಗೆಡ್ಸ್ಕೊಳ್ಳನೆ ಅಲ್ಲ ಹೇಳಿದ್ದು. ಇರ್ಲಿ ಇರ್ಲಿ ಸುಮ್ಕಿರು, ಆ ಕೈ ಯಾರು ಕಣ್ಣು ಚುಚ್ಕೊಂಡಾಗ್ಲಿ ಯಾಕೆ ಗೊತ್ತಾಗೋದು? ನಾವ್ ಈಗ ಹೇಳಕ್ ಅವ್ರು ಕೇಳಾರ ಅವರು. ಹೋಯ್ತಾಳ ನೋಡು, ಹೋಯ್ತಾಳ ನೋಡು, ಜಾವ್ರ ಕರೆದ್ಬಿಟ್ಟು ಒಪ್ಸು. ಅಕ್ಕ ಶಿವಮಕ್ಕ ಅಕ್ಕ ಬಾಯ್ಲಿ, ಬಾಯ್ಲಿ. ಓ ಏನ್ರಕ್ಕ ಏನ್ ಕಲ್ತಿದ್ರಿ? ಏನಿಲ್ಲಕ್ಕ ಬಾಯ್ಲಿ ಕುತ್ಕೊಂಚೂರು ಒಪ್ಸ್ಬೇಕದೇನೋ ಏನ್ ಒಪ್ಪಿಸ್ಬೇಕು ನನ್ ಕುಟೆ? ಕೂತ್ಕಕ್ಕ ಕುತ್ಕೊಂಚೂರ ಕನಕ ಮಾತಾಡಿದ್ರೆ ನನ್ನ ಮಗನ್ಗೆ ಮಾತಾಡ್ತಾರೆ ಅಂತ ಅಂತೀಯಲ್ಲ ನೀನು. ಅವನು ಮಾಡೋ ಕೆಲಸಗಳು ಒಂದೊಂದಲ್ಲ ಕನಕ, ನಿಜಕ್ಕೂ ನನಗೆ ಭಾಳ ಕೋಪ ಬರ್ತದ ಅವ್ನು ಆಡೋದ್ರೆ. ನಾವು ಮಾತಾಡ್ಬಿಡ್ದು ಮಾತಾಡ್ಬಿಡ್ದು, ಅಯ್ಯೋ ಒಬ್ರು ತಕ ಹೋಗ್ದಂಗೆ ಒಬ್ರು ಇರಕ್ಕಿಲ್ಲ. ಎಷ್ಟೇ ಇದ್ರು ಬೇರೆ ಅರಮನೆ ಇದ್ರು ನೆರ್ಮನೆಗೆ ಹೋಗೋ ತಪ್ಪು ಅನ್ಕೊಂಡು ನಾನು ಸೈಸ್ಕೊ ಸೈಸ್ಕೊ ಬಂದ್ರೆ ಅತ್ತೇಗಾಡ್ತಾನಲ್ಲ ಯಾಕೆ? ಅತ್ತೇಗ ಅವತ್ತು ನೋಡಿದ್ರೆ ನಮ್ಮ ಮನೆಯೊಳಗೆ ನುಗ್ಬಿಟ್ಟು ನನ್ನ ಸೊಸೆಗೆ ಕಾಪಿ ಕಾಯಿಸ್ಕೊಡು ಕಾಯಿಸ್ಕೊಡು ಅಂದ್ಬಿಟ್ಟು ಅವತ್ತು ನೋಡ್ರೆ ಹಂಗೆ ಮಾಡ್ದೆ. ಹಾಂ ಅವತ್ತು ಅವ ಇದನ್ಗೆ ಎಲ್ದ ಇಲ್ದೋದ್ರೆ ಚಾಡಿ ಹೇಳಿ ನಮ್ಮ ಗುಂಡಣ್ಣಂಗೆ ನೀನು ಎದೆ ಸರಿ ಇರಕ್ಕಲ್ಲ ಹಂಗೆ ಹಿಂಗೆ ಅಂತ ಅವತ್ತಂಗಂದ. ಇವತ್ತು ನೋಡಿದ್ರೆ ಎಂತ ಕೆಲಸ ಮಾಡೋಣ ಗೊತ್ತಾ? ಏನ್ ಮಾಡಿದನಕ್ಕ ಇದಕ್ಕೆ ಹಿಂಗೆ ಮಾತಾಡಿರಿ? ನನ್ನ ಮಗ ಏನ್ ಮಾಡಿದನು? ನನ್ನ ಮಗ ಏನ್ ನನ್ನ ಮಗನ ಕಂಡ್ರೆ ಕ್ವಲ್ ನಿಮ್ಗೆ? ಸರಿ ಕನಕ, ನನ್ನ ಮಗ ಏನ್ ಮಾಡಿದನಕ್ಕ? ಲೇ ನಮ್ಗೇನು ನಿನ್ನ ಮಗನ ಮೇಲೆ ದ್ವೇಷ ಅಲ್ಲ, ಒಸಿ ಪೂರ್ತಿ ಏಳ ಗಂಟ ತಣ್ಣ ತಪ್ಪು ಕೇಳು. ನಿಮ್ಮ ಮಗ ಬಾಳೆಗೊನೆ ಮುರ್ಕ ಹೋಗನೆ ಗೊತ್ತಾ? ಎಷ್ಟು ಗಿಡ ನೆಟ್ಟಿ ಎಷ್ಟು ಬೆಳೆಸಿದೆ, ಎಷ್ಟು ಸಾಕಾಗಿದ್ನವ ನಿನ್ನ ಮಗ? ಯಾಕಂಗ್ ಮಾಡ್ಬೇಕು? ಫಸ್ಟ್ನೇ ಗೊನೆ ಅಂದ್ಬಿಟ್ಟು ಇವಳು ದೇವ್ ಶಿವನ ದೇವಸ್ಥಾನ ಪೂಜೆ ಕೊಡ್ಬೇಕು ಒಂದು ಚಿಪ್ಪ ಅಂದ್ಬಿಟ್ಟು ಬಕ ಹೋಗಿ ಕುಯ್ಸ್ಕೊಬರೋದು ನಾನು ಪೆದ್ಕೊಂಡಂಗೆ ಅಂತ ಅಂದ್ರೆ ಅಂದ್ಬಿಟ್ಟು ನಾವು ಬಂದು ಬಾಳೆ ತೋಟ ನೋಡಿದ್ರೆ ಗೊನೆಲ್ದಂಗೆ ಆಗದಲ್ಲ. ಈ ಬುದ್ಧಿ ಕಲ್ತಾನ ನಿನ್ ಮಗ ಸರಿಯಾ? ಇನ್ನೊಬ್ರು ತೋಟದ ಕೈ ಹಾಕೋದು ಏನ್ ಚಂದಂಗೆ ಏನ್ ಚಂದ ಅಂತ ನಿಮ್ಮ ಮನೆ ತಕ ಹೋಗಿದ್ದು ನೀವು ಕದಾಕ ಹೊಂಟೋಗಿದ್ರಲ್ಲ. ಅದಕ್ಕ ಏನ್ರಕ್ಕ ಹಿಂಗ್ ಮಾತಾಡಿರಿ ನೀವು? ನಾವೇನ್ ಇಲ್ದೋದು ಹೇಳ್ತಾರ ಕಣವ, ಇರೋ ವಿಷಯನೇ ಹೇಳ್ತಾ ಇರೋದು. ನನ್ನ ಮಗ ಹಂಗೆಲ್ಲ ಕಳ್ತನಕ್ಕೆಲ್ಲ ಕೈ ಹಾಕೋನಲ್ಲ, ಸುಮ್ಮನೆ ಪ್ರತ್ಯಕ್ಷವಾಗಿ ನೋಡಿದ್ರು ಪ್ರಾಮಾಣಿಸ್ ನೋಡು ಅಂತ ನೀವು ನೋಡಿದ್ರೆ ನನ್ನ ಮಗ ಗೊನೆ ಕಿತ್ಕೊಂಡು ಹೋಗಿದ್ದ. ಅಕ್ಕ ನೀನ್ ಕೂಡ ಜಗಳ ಆಡಕ್ ನಾವು ಕರೀನಿಲ್ಲ ಸರಿಯಾ? ಓರಿ ಊರ್ ಮನ್ಸರು ಒಂದು ಗೊನೆ ಬೇಕಾರೆ ಕಾಸು ಕೇಳ್ಬಿಟ್ಟೆ ಕಾಸು ಇಸ್ಕೊತಿತ್ತಿಲ್ಲ ನಾವು. ಕೇಳ್ಬಿಟ್ಟು ಗೊನೆ ಬೇಕು ಒಂದು ಗೊನೆ ಬಾಳೆಹಣ್ಣು ಬೇಕು ಅಂತ ಕೇಳಿದ್ರೆ ನಾವು ಕೊಡಕ್ಕಿಲ್ಲ ಅಂತಿತ್ತಿಲ್ಲ. ಹೇಳ್ದನ್ ಕೇಳ್ದನ್ ಕತ್ಕೊಂಡು ಹೋಗ್ಬೇಕು ಅಂತ ಏನು ನಿನ್ನ ಮಗ ಚಂದ್ಬಕ ಹೇಳ್ತಿ ತಿರ್ಗ ನೀನು. ಅಕ್ಕ ನಿನ್ನ ಮಗನ ಬಗ್ಗೆ ನೀನು ಹೌದು ನಮ್ಮ ಮಕ್ಕಳು ನಮ್ಗೆ ಹೆಚ್ಚೆಯ ತಪ್ಪು ಸರಿ ಯಾವುದು ನಮ್ಮ ಮಕ್ಕಳು ಸರಿ ದಾರಿ ಹೋಯ್ತಾ ಇದಾರ ಏನು ಎಂತು ಅಂದ್ಬಿಟ್ಟು ನಾವು ಯೋಚನೆ ಮಾಡಕ್ ಕಲಿಬೇಕಣಕ, ಸುಮ್ಮನೆ ಮಾತಾಡೋದಲ್ಲ. ನೋಡ್ರಕ್ಕ ನನ್ನ ಮಗನ ಯಾರವಾಗಿ ಅವನೇ, ಇನ್ನೊಬ್ರ ಕೈಲಿ ಬುದ್ಧಿ ಹೇಳಿಸ್ಕೋಬೇಕಾಗಿಲ್ಲ ನನ್ನ ಮಗ ಸರಿಯಾ? ನನ್ನ ಮಗನ ಯಾರವಾಗಿ ಅವನೇ ನಿಮ್ಮ ಮಕ್ಳ ಬಗ್ಗೆ ಹೇಳ್ಕೊಳ್ಳಿ ಬೇಕಾರೆ. ಯಾರು ಹೇಳಿದ್ದು? ನಿಮ್ಮ ಪೆದ್ಗುಂಡ ಹೇಳದ್ನಾ? ಹ್ಞೂ, ನಮ್ಮ ಪೆದ್ಗುಂಡನ ಹೇಳಿದ್ದು. ಯಾಕೆ ಮಾತಾಡ್ಸ್ಕೊಂಡು ನಮ್ಮ ತೋಟೊಳಗೆ ಬಂದೆ, ಯಾಕೆ ಬರ್ಬೇಕಾಗಿತ್ತು ಅಂತ? ಅದಕ್ಕೆ ತೋಟೊಳಗೆ ಬಂದ್ಬಿಟ್ರು ಅಂದ್ಬಿಟ್ಟು ಅವನೇ ಕದ್ದವನೆ ಅಂತವಕ. ಇದೊಳೆ ಚೆನ್ನಾಗಿ ಹೇಳ್ತಾ ಇದ್ರಿ ಕನಕ. ಅವನೇ ಕದ್ದವನೆ ಅದಕ್ಕೆ ಏನು ಸಾಕ್ಷಿ? ಅವ್ನು ತೋಟೊಳಗೆ ಬಂದಿರ್ಬೋದು, ಏನೋ ಮಾತು ಕಿತ್ತರ್ಸಕ್ ಬಂದಿದ್ದೇನೆ ಪೆದ್ಗೊಂಡನ. ಇಬ್ರು ಸಂಗಡದಾರಲ್ವಾ, ಮಾತಾಡ್ಸಕ್ ಬರ್ಬೋದು ಬಂದಿರ್ಬೋದು. ಅಯ್ಯಯ್ಯೋ, ಸಂಗಡ ಬಗಾರದ ಬಾಯಿ ಮುನ್ನಾಕ ಅದಕ್ಕೆ ಮನೆ ಹಾಳು ಮಾಡಕ್ ನಿಂತಿದ್ದು. ಇಲ್ದೋದರ ಹೇಳ್ಕೊಟ್ಬಿಟ್ಟು ನೋಡ್ರಕ, ನನ್ನ ಮಗಿನ ಮೇಲೆ ಇಲ್ದೋದರ ಹೇಳಕ್ ಬರ್ಬೇಡಿ ನೀವು. ಅರವ ಇಲ್ದೋದರ ಹೇಳ್ತೇವ್ ನೀ, ಇಲ್ದೋದರ ಹೇಳ್ತೇವೆ ನಾವು. ನಮಗೆ ಹೊಟ್ಟೆ ಉರಿ ಅಲ್ವಾ ನಿನ್ನ ಮಗನ್ ಕಂಡ್ರೆ? ಒಂದಲ್ಲ ಒಂದ್ ದಿವಸ ನಿಮ್ಗೆ ಅರ್ಥ ಆಯ್ತದೆ, ಕಾಲ ಮಿಂಚೋಗಿರ್ತದೆ ಅಷ್ಟಕ್ಕೆ. ನೋಡ್ತಾ ಇರು. ಅದೇನಾದ್ರು ಆಗ್ಲಿ ಬಿಡಕ, ಆಗ್ಲಿ ಬಿಡು. ಇನ್ನು ನೀವು ಹಿಂಗೆಲ್ಲ ಹಾರಾಯ್ಸಿದ್ರೆ ಆಗೋಲ್ದ? ನನ್ನ ಮಗ ಏನು ಅಂತ ನಂಗೆ ಚಂದ ಗೊತ್ತು. ನನ್ನ ಮಗ ಒಬ್ರು ಸುದ್ದಿಗೆ ಹೋಗಿಲ್ಲ, ಒಬ್ರು ಆದಿಗೆ ಹೋಗಿಲ್ಲ, ಅವನ ಬಗ್ಗೆ ಯಾರು ಮಾತಾಡಂಗಿಲ್ಲ. ಒಳ್ಳೆ ಹೇಳ್ತೀನಿ ನಾನು ಕೇಳ್ಕೊ, ನಿನ್ನ ಮಗ ಭಾಳ ದಾರಿ ತಪ್ತಾವನೆ ತಿಳ್ಕೊಬಿಡು. ಒಂದಲ್ಲ ಒಂದ್ ದಿವಸ ನಿನ್ನ ಬೀದಿಗೆ ನಿನ್ಸೆ ನಿಲ್ಲಿಸ್ತಾನೆ. ನಮಗೆ ಒಟ್ಟೂರಿ ಎಲ್ಲ ನೆರೆಹೊರೆಲಿ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶಕ್ಕೆ ಹಂಗೆ ಅಂತೇವ್ನಿ, ಸರಿಯಾ? ಇದ್ರ ಮೇಲೆ ನೀನು ಹಾ ನಿನ್ನ ಮಗ ಹಾಳು ಬಿದ್ದವ್ರು ನನಗೇನು, ಏನಾರು ಯಾಕೆ ಕೊಟ್ಟವ್ರು ನನಗೇನು, ಅದ್ರ ಬಗ್ಗೆ ನಾನು ತಲೆಗೆಡ್ಸ್ಕೊಳಕಿಲ್ಲ, ಸರಿಯಾ? ನನ್ನ ಮಗ ಕರೆಕ್ಟಾಗಿ ಅವನೇ. ಹೊಸಿ ಹಿಂದು ಮುಂದೆ ಯೋಚನೆ ಮಾಡಿ ಮಾತಾಡೋದು ಕಲೀರಿ. ಸಿಕ್ಕಾಕಳ್ಳಿ ರಾಜರಷ್ಟು ಸಿಕ್ಕಾಕಳ್ಳಿ, ಆಮೇಲೆ ಅವ್ನು ಗಿಳಿಸ್ತೀವಿ. ಆಯ್ತು ಹೋಗಕ್ಕೆ, ತಪ್ಪಾಯ್ತು ಹೋಗು. ನಿನ್ನ ಮಗನ ಕೇಳಿದ್ ನಮ್ದೇ ತಪ್ಪಾಯ್ತು, ಹೋಗು. ರಾಜರಷ್ಟು ಇಟ್ಕೋಬೇಕು, ಆಮೇಲೆ ನಾವು ಮಾತಾಡಕ್ ನಮ್ಗೆ ಗೊತ್ತು. ಮಾತಾಡು, ಬೇಡ ಅಂತಾನ. ನೋಡು ನೋಡು, ದುರಂಕಾರ ಮುಂಡೆಯ ಹೆಂಗ್ ಮಾತಾಡ್ಕೊ ಹೋಯ್ತಾಳೆ. ಅಕ್ಕ ಹೇಳೋದು ಅರ್ಥ ಆಯ್ಕಿಲ್ಲ, ಸಿಕ್ಕಾಕತ್ತಾನಲ್ಲ ಹಂಗೆ ಹೂ ಇದ್ರ ಸರಿ ಆಯ್ತಾ ಸುಮ್ಕಿರಕ. ಅಕ್ಕ ಬತ್ತಾವ್ ನೋಡಿಗ ಅವನೇ ಅಲ್ವಾ ಇವನು? ಉಂಕಣೆ ಉಂಕಣೆ ಇತ್ತಾಗ ಯಾಕೆ ಬರ್ತಿದ್ದಾನು? ಅಕ್ಕ ಯಾಕೆ ನಮ್ಮ ತೋಟಕ್ಕೆ ಯಾಕೆ ಬರ್ತಿದ್ದಾನು? ಮಗ ನಡೀಗ ನಡಿ ಉತ್ಕೊಳ್ಳೋದ. ಅದೇನು ಮಾಡೋಣ ಇವತ್ತು ಪತ್ತೆ ಮಾಡಬೇಕು, ಅವ್ನಿಗೆ ಬಿಡ್ಬೇಕು ಕಣ್ಣೆ ನಾಕ. ಬಕ್ಕ ಇವತ್ತು ಗೊತ್ತಾಯ್ತದೆ ಬಾ, ಅದು ಯಾಕೆ ಬರ್ತದೆ ನಮ್ಮ ತೋಟಕ್ಕೆ ಅಂತ ಗೊತ್ತಾಯ್ತದೆ ಬೈಗ.
ಓಹ್, ಯಾಕೆ ಬಂದೆ ಅಂತವಾ? ಇದ್ಯಾಕೆ ಇಲ್ಲಿ ಬಂದಿದ್ದಂತ ಯಾವ ಅಂತ ನೋಡ್ತಾ ಇದ್ದೀರಾ? ಅದೇ ಸೋಸಿಲನ್ಗೆ ಸಾಮಾನು ಅದು ಇದು ತಕೊಡಕ್ಕೆ ಬೇಡವ ನನಗೆ ಹಣ್ಣು ಹಂಪ್ಲವ. ಬಸ್ರಾಗವಳೆ, ನಾನು ವಂಶದ ಕುಡಿ ಅವಳು ಹೊಟ್ಟೆಲಿ ಬೆಳೀತದೆ, ಚೆನ್ನಾಗಿ ನೋಡ್ಕೊಬೇಡ್ದ ನಾನು. ಅದಕ್ಕೆ ಕಾಸಿಲ್ಲ, ಕೆಲಸ ಮಾಡೋಕ್ಕೆ ಯಾರು ಹೋತಾರು? ಅಯ್ಯೋ, ಕೆಲಸ ಮಾಡೋದಂದ್ರೆ ಆಯ್ಕಿಲ್ಲ ನನಗೆ. ಅದಕ್ಕೆ ಒತ್ತಾರ ಬಾಳೆಗೊನೆ ಮಾರಾಕ್ಬಿಟ್ಟು ಹೋಸಿ ದುಡ್ಡು ಮಾಡ್ಕೊಂಡಿವ್ನಿ. ಅದಕ್ಕೆ ಒಂದು ಗೊನೆ ಎಳ್ನೀರ್ನು ಕುಯ್ಕೊಂಡು ಹೋಗ್ಬಿಟ್ರೆ ಒಂದು ಮೂರು ನಾಲ್ಕು ದಿವಸ ಖರ್ಚಿಗೆ ದುಡ್ಡು ಆಯ್ತದೆ. ಅದಕ್ಕೆ ಬಂದೀವ್ನಿ. ಬುಂಡಮ್ಮಂಗೆ ಹೇಳ್ಬೇಡಿ.
ಹಾಂ, ನಡಕ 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 ಈಗ. ಯಾರಪ್ಪಂದ ಇದು? ಯಾರಪ್ಪನ ಅಂತ ಕೂತಿದಿ? ಗುಲಾಮ್ ನನ್ನ ಮಗನೇ, ಇಳಿದ ಕೆಳಕ್ಕೆ ಇಳಿದ್ರು ಸರಿ ಆಯ್ತು.
ಬುಂಡವ ಚೆನ್ನಾಗಿದೆಯಾ?
ಚೆನ್ನಾಗಿಲ್ಲ ಚೆನ್ನಾಗಿಲ್ಲ, ಉಳ್ತ್ಕೊಬಿಟ್ಟಿನಿ. ಇನ್ನೇ ನಿನ್ಗೆ ಬೆಂಕಿ ಕ. ನಿಮ್ಮ ಅವ್ವ ಹೇಳ್ತಿದ್ಲು ನನ್ನ ಮಗ ಸತ್ವಂತ ಅಂತ, ಈಗ ಗೊತ್ತಾಯ್ತದೆ. ಇರು ಇರ್ಲ, ನನ್ನ ಮಗನ ನಿನ್ಗೆ ಮಾಡ್ಕೊಟ್ಟನೆ. ಯಾಕ್ಲ ಯಾಕ್ಲ ಮರ್ಕತ್ ಕುಂತಿದ್ದಿ? ಯಾರ ಅಪ್ಪಂದು ಅಂತ ಹತ್ಕೊಂಡ್ ಕೂತಿದ್ಯಾ ನನ್ನ ಮಗನ ನೀನು? ಏ ಗುಲಾಮ್ ನನ್ನ ಮಗನೇ, ಇಲ್ಲ ಕೆಳಕೆಲ್ಲ
ಅಮ್ಮ, ಮತ್ತೆ ನಾನು ನಮ್ಮ ಹೊಲ್ತಕ್ಕೆ ಹೋಯ್ತಿದ್ನ, ಬಾಯರ್ಕೆ ಆಗ್ಬಿಟ್ಟು ಅದಕ್ಕೆ ಒಂದು ಎಳ್ನೀರ ಕುಯ್ಕೊಂಡು ಕುಡಿಯೋದು ಅನ್ಕೊಂಡು ಬಂದೆ ಕಣಮ್ಮ.
ಇಕ್ಕೊಂಡು ಯಾರ ಅಪ್ಪಂದು ಅಂತ ಹತ್ತಿದಿ? ಯಾರನ್ನ ಹೇಳಿ ಕೇಳಿ ಎತ್ತಿದ್ಲ ನೀನು?
ನಾನೇನು ಬೇರೆನಾ? ನಿಮ್ಮ ಮನೆಯೇ ತಾನೇ ಬುಂಡಮ್ಮ. ಆಯಿತು, ಎಳ್ನೀರು ಕುಡಿಯೋಕೆ ಅಂತ ಒಂದು ಕಿತ್ಕೊಳಕ್ಕೆ ಅಂತ ಬಂದೆ.
ಅಡಿತಿ ಕಲ್ಕೊಲಲ್ಲಯ್ಯ, ಇಳಿ. ಲಕ್ಷಣವಾಗಿ ಇಳಿದು ಬಿಟ್ರೆ ನಿನ್ಗೆ ಒಳ್ಳೇದು.
ನೋಡಿ, ನೀವು ಹೊಡಿತಿದ್ರಿ ಇಳಿದ್ರೆ.
ಎಲ್ಲ ಹೊಡಿತೀನಿ ಈಗ, ಇಳಿದ ಕೆಳಕ್ಕೆ. ಒಣೆ ರೋಗನ್ ಕರ್ಕೊಬರಣೆ ಕರ್ಕೊಬರಣ. ಸತ್ವಂತ ಮಾತಾಡ್ತಿದ್ಲಲ್ಲ ಇಟ ಕಂಟ ನನ್ನ ಮಗ ಸತ್ಯ ಹರಿಚಂದ್ರ ಅಂತ ಮಾತಾಡ್ತಿದ್ಲಲ್ಲ, ಗೊತ್ತಾಯ್ತದೆ ಒಣೆ ಈಗ ಕರ್ಕೊಬರೋ ಈಗ.
ಅಮ್ಮ ಅಮ್ಮ ಮನೆ ಕಾಲು ಕಟ್ಕೊತೀನಿ, ನಮ್ಮ ಅವ್ನಿಗೆ ಬೇಡ.
ಹೇಳ್ಬೇಡ್ದು ಅವನಿಗೆ. ನಿಮ್ಮ ಅವ್ವ ಇಟ ಕಂಟ ಯಾವ ಥರ ಗಂಟ ಬಿಟ್ಟೋದ್ಲು ಗೊತ್ತಾ? ಓಣೆ ಅವನ್ನೇ ಕೇಳಿ ಓಣೆ ನೋಡವ ನೋಡು, ನಿನ್ ಮಗ ಸತ್ತು ಅಂತ ನನ್ನ ಮಗ ಒಬ್ಬರು ಬದುಕೆ ಬಾಳಿಗೆ ಕೈ ಹಾಕಿಲ್ಲ ಅಂತಿದ್ದಲ್ಲ, ನೋಡ್ದ ಈಗ? ನೋಡ್ದ? ನಾವು ಸಕ್ ಹೋಗಿದ್ವ ನಿನ್ ಮಗನ? ಅಲ್ಲಿ ಕುಂತಿರೋ ದೈವ ನಿನ್ ಮಗ ತಾನೇ? ಹಾ, ಮಾತಾ ನಮಗೂ ಮಾತಾಡಕ್ ಬರ್ತದೆ. ಹೊಸಿ ನ್ಯಾಯವಾಗಿ ಮಾತಾಡೋದ್ ಕಲಿ ನೀನು ಹಿಂದೆ ಮುಂದೆ ಯತ್ನೆ ಮಾಡಿ. ನಾನು ಹೇಳ್ತಿದ್ದು ನಿಮ್ಮ ಒಳಕ್ಕೆ ಇವತ್ತು ನಮ್ಮ ತೋಟಕ್ಕೆ ಸಿಗಾಕೊಂಡಾನೆ ಬೇರೆ ತೋಟದಲ್ಲ ಇರ್ ಬಿಡಾರ? ನಿನ್ನ ಮಗನ ಕೈ ಕಾಲ್ ತೆಗಿಯಾರು. ಅಯ್ಯೋ ಲೋಪರ್ ನನ್ನ ಮಗನ, ನಿನ್ಗೆ ಎಲ್ಲ ಕೇಳಿ ಬಂದಿರೋದು ನಿನ್ಗೆ. ನೀನು ಬರ್ಬಾರ್ ಬಂದು ಹೋಗ, ನಿನ್ ಹ್ಯಾಕ್ ಕೊಟ್ಟೋಗ ಮುಂಡೆ ಮಗನೇ, ನನ್ನ ಮಾನ ಮರೋದಿ ಕಳಿಬೇಕು ಅನ್ಕೊಂಡಿದ್ದಿಲ್ಲ.
ಓ ಬಾಯರ್ ಕೇಳ್ತಿತ್ತು ಕೊಡವ ಅದಕ್ಕೆ ಒಂದು ಎಳ್ನೀರು ಕುಯ್ಕೊಳ್ಳೋದು ಅನ್ಕೊಬಿಟ್ಟೆ.
ಅಪ್ಪಲ್ವಾ ನಿಮ್ಮ ಅಪ್ಪಂದು? ನಿಮ್ಮ ಅಪ್ಪ ಬ್ಯಾಲೆನ್ಸ್ ಮಾಡಿದ್ನಲ್ಲ, ಅದಕ್ಕೆ ಕುಯ್ಕೊಳಕತ್ತದ್ಲ ನೀನು. ಸೊರ ಗೆಲ್ಸ್ಬಿಡ್ತೀನಿ ಅಷ್ಟೇ. ತಪ್ಪಾಯ್ತು ಸುಮ್ಕಿರಕ. ಇಳಿದ ಕೆಳಕ್ಕೆ ಇಳಿ ಇಳಿ, ನಡಿ ನಡಿ, ನ್ಯಾಯ ಕೊಡ್ತೀವಿ. ಅಲ್ಲದ ಏನ್ ತೀರ್ಮಾನ ಮಾಡೋರು ಮಾಡ್ಲಿ. ಅಕ್ಕ ಅಕ್ಕ ನಿಮ್ ಕಾಲ್ ಕಟ್ಕೊತೀನಿ ಕಣ್ರಕ್ಕ, ನಿಮ್ದು ಅಮ್ಮಯ್ಯ ಬುಂಡಕ. ನೋಡು, ನನ್ನ ಮಗನ ಮಾನ ಮರೋದಿ ನಾನು ಬದುಕಕ್ಕಿಲ್ಲ ಕನಕ. ಅಕ್ಕ ತಪ್ಪಾಯ್ತು ಕಣ್ರಕ್ಕ, ನನ್ನ ಮಗನ್ ಬಿಟ್ಬಿಟ್ರಕ್ಕ. ಇದು ಒಂದ್ಸತ್ ನಾನು ಬುದ್ಧಿ ಹೇಳ್ಕೊತೀನಿ ನನ್ನ ಮಗನಿಗೆ. ಅಕ್ಕ ನಿಮ್ದು ಅಮ್ಮ ಇನ್ನೂ ತರ ಬರೋನು ಎಲ್ಲೂ ಏನು ಕೊಡ್ತಾ ಇಲ್ಲ ಕನಕ, ನನ್ನ ಮಗನಿಗೆ ಹಿಂಗೆ ಜಂಗ್ಲಾಡ್ತಾನೆ ಅಂದ್ಬಿಟ್ಟು ನಿಮ್ಮ ಕೈ ಮುಗಿತೀನಿ ಕನಕ. ನೀವು ಹೇಳೋದು ನಾನು ಅರ್ಥ ಮಾಡ್ಕೊಳ್ಳಿಲ್ಲ. ಈ ನನ್ನ ಮಗ ಇಂಥ ಮೋಸ ಮಾಡ್ತಾನಂತ ಹೆಂಗಾಗ ಕಣದೆ. ಇರೋನೊಬ್ಬ ಮಗ ಚೆನ್ನಾಗಿರ್ಲಿ ಅನ್ಬಿಟ್ಟಲ್ವಾಕ ಆಗ ಕೈಯ ಮಸಿ ಆಗ್ದಂಗೆ ಸಾಕ್ತೇವನಿ ಕನಕ. ನನ್ನ ಮಗನ ಸೋಕಿ ಮಾಡಕ್ಕೆ ಕಾಸು ಕೊಟ್ಕೊಂಡು ಆ ಮಕ್ಕಳ ಸೋಕಿಗೆ ಸಾಕಿದ್ರೆ ಇನ್ನೇನಾದದು? ಅವ್ರಿಗೆ ಕಷ್ಟ ಸುಖ ತೋರಿಸಿ ಸಾಕಿದ್ರೆ ಕಣವ ಮುಂದಕ್ಕೆ ಉತ್ತಮವಾಗಿ ಬೆಳೆದು. ಇವತ್ತು ಅವ್ವ ಅಪ್ಪ ಯಾಕೆ ಯಾಕೆ ಕಷ್ಟಪಡ್ತಾರೆ ಇಲ್ಲ ಮಕ್ಕಳು ಮುಂದಕ್ಕೆ ಚೆನ್ನಾಗಿರ್ಲಿ ಅಂತ ಅವ್ರು ಕೇಳಿ ಕೇಳಿದ ತಕೊಡೋದು. ಸಾರು ವಸೂಲು ಮಾಡಿ ಅವ್ರು ಕೇಳಿದೆಲ್ಲ ಕೊಡ್ಸ್ಕೊಂಡು ಕೂತ್ಕೊಂಡ್ರೆ ಹಿಂಗೆ ಆಗೋದು. ಹೊಸಿ ಅದಾಗ ಹಾಕು ನಿನ್ ಮಗ ಏನು ನ್ಯಾರವಾಗಿಲ್ಲ ಕಣವ, ಗೊತ್ತಾಯ್ತಾ? ಸುಮ್ಕಿರು, ಅವ್ನ ಬುದ್ಧಿ ಅಂತದ್ದು ಅಂತ ನಿನ್ಗೆ. ಅಕ್ಕ ಆಯ್ತು ಕಣ್ರಕ್ಕ, ನಾನು ಬುದ್ಧಿ ಹೇಳ್ಕತ್ತೀನಿ ನನ್ನ ಮಗನ್ಗೆ. ನಿಮ್ದು ಅಮ್ಮ ಕಣ್ರಕ್ಕ. ಇಳಿದ ಇಳಿದ ಕೆಳಕೆ ಬುಡ್ತೀನಿ ಗೂಸವ ಇಳಿದ.
ಹಾಂ, ಹೊಡಿತಿದ್ದೀರಿ.
ಯಾಕೆ ಹೊಡೆವ? ಇಳಿದ ಕೆಳಕೆ ನ ಬಿದ್ದಿ ನಡಗಿಡ ಮುರ್ಕಂಡಿ. ಲೋ ಬಾ ಅಕ್ಕ, ನಿಮ್ ಕಾಲಿಗೆ ಬೀಳ್ತೀನಿ ಕನಕ, ಹೊಡಿಬಿಡಿ ಅವ್ನಿಗೆ. ಅಲ್ಲ ಕನಕ, ನಮ್ಮ ಬದುಕು ನಮ್ಮ ಬಾಳಿಗೆ ಬಂದು ನಾವು ಬಿಡ್ಬೇಕು ಹಂಗೆ ಬಿಡ್ಬೇಕು ಹೇಳು? ನ್ಯಾಯ ಕೊಡ್ತೀನಿ ಸುಮ್ಕಿರು. ಅಕ್ಕ ನಿನ್ ಕಾಲ್ ಕಟ್ಕೊತೀನಿ, ನಿನ್ ಕೈ ಮುಗಿತೀನಿ ಕನಕ, ಬೇಡ ಕನಕ, ಮಾನ ಹೋಯ್ತದೆ ಕನಕ, ಜನ ಆಡ್ಕತ್ತಾರೆ. ಈಗಲೇ ಏನ್ ಕೊಡ್ತಾರೆ, ಇನ್ನು ಏನ್ ಕೊಟ್ಟಾರಕ್ಕ ಅವ್ನಿಗೆ? ನಮ್ಮ ಮನೇನ್ ಗೊತ್ತಾದ್ರೆ ಇನ್ನು ನಮ್ಮ ಬುಟ್ಟನ ಕತ್ತರ್ಸಾಕ್ಬಿಡ್ತಾನೆ. ನಿನ್ ಕಾಲು ಬೇಕಾದ್ರೆ ಬೀಳ್ತೀನಿ ಕನಕ, ಬಿಡಕ್ಕ, ಬಿಟ್ಬಿಡುದು ಒಂದ್ಸತಿ, ಇದು ಒಂದ್ಸತಿ ಸಂಸ್ಬಿಡಕ್ಕ. ಇನ್ನೊಂದ್ ದಿವಸ ನಿಮ್ಮ ಹೊಲ್ದಿಕ್ಕ ನಿಮ್ಮ ತೋಟದಕ್ಕೆ ಬರ್ದಾಗ ನಾನು ನೋಡ್ಕೊತೀನಿ. ನೋಡು, ಏನೋ ಎಣ್ಣೆಂಗೆ ಸೊಲ್ತಾ ಇದೀಯ, ಬೇಜಾರ್ ಮಾಡ್ಕೊತಾ ಇದೀಯ ಅನ್ಬಿಟ್ಟು ನಾನು ಬಿಟ್ಟು ಹೋಯ್ತೀನಿ ಕನಕ. ನೆರೆವರೆಲಿ ಎಲ್ಲ ಚೆನ್ನಾಗಿರ್ಬೇಕು ಅನ್ನೋದು ನಮ್ಮ ಉದ್ದೇಶ, ಸರಿಯಾ? ಈ ನನ್ನ ಮಗನಿಗೆ ಯಾವ ಬುದ್ಧಿ ಹೇಳಿ ಇನ್ನೊಂದ್ ದಿವಸ ನಮ್ಮ ಬದುಕು ನಮ್ಮ ಬಾಳಗ್ ಮಾತ್ರ ಕೈ ಹಾಕಕ್ ಬಂದ್ರೆ ಮಾತ್ರ ಕೈ ಕತ್ತರ್ಸಾಕ್ಬಿಡ್ತೀನಿ, ಹುಷಾರು. ಆಯ್ತು ಕನಕ, ನಾನು ಹೇಳ್ತೀನಿ ಹೋಗಕ್ಕ. ಬುಂಡಕ ದೊಡ್ಡ ಬುಂಡಕ, ತಪ್ಪಾಯ್ತು ಹೋಗಿ. ಅವನ ಕಡೆಯಿಂದ ನಾನು ನಿಮ್ಮ ಸಂಸ್ಥೆಯಿಂದ ಕೇಳ್ಕೊತೀನಿ, ಹೋಗ್ರಕ್ಕ. ಆಯ್ತು, ಹುಷಾರಾಗಿ ಇಳ್ಸ್ಕೊಂಡ್ ಕರ್ಕೊಂಡು ಹೋಗು. ನಡಕ ಹೋಗದ ಕೊನೆ ಇನ್ನೊಂದ್ಸತಿ ಏನಾರ ನಮ್ಮ ತೋಟ ಹೋಗಿಟ್ಟು ಕಾಣಿಸ್ಕೊಬಿಟ್ರೆ ಮಾತ್ರ ಸುಮ್ಮನೆ ಬಿಡಕಿಲ್ಲ. ಆಯ್ತು ಹೋಗ್ರಕ್ಕ. ಇಳಿಲ್ಲ ಮುಂಡೆ ಮಗನೇ, ಇಳಿ. ನಿನ್ನಿಂದ ನಾವು ನೆರೆವರಲ್ಲಿ ನೆಮ್ಮದಿಗಿದಾಗಿಲ್ಲ ನಾವು, ಇಳಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.